ಕನಕಪುರ ತಾಲೂಕಿನ ಸಾತನೂರು ಹೋಬಳಿ ಕಾರಾಗಿ ತಿಮ್ಮೇಗೌಡನ ಗ್ರಾಮದ ರಸ್ತೆ ಸಂಪರ್ಕ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಜಗಳವಾಗಿ ಕಂದಾಯ ಇಲಾಖೆ, ಗ್ರಾಮ ಪಂಚಾಯ್ತಿ ಹಾಗೂ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಕಾರಾಗಿ ತಿಮ್ಮೇಗೌಡನದೊಡ್ಡಿ ಗ್ರಾಮಕ್ಕೆ ಗ್ರಾಮಸ್ಥರು ತಮ್ಮ ಸರ್ವೆ ನಂಬರ್ ಜಮೀನುಗಳಲ್ಲಿ ರಸ್ತೆ ಸಂಪರ್ಕ ಮಾಡಿಕೊಂಡಿರುತ್ತಾರೆ. ಅಚ್ಚಲು ಗ್ರಾಮ ಪಂಚಾಯಿತಿಯಿಂದ ಗ್ರಾಮಕ್ಕೆ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ಅಪ್ಪಾಜಿ ಸಿದ್ದರಾಜು ಅಡ್ಡಿಪಡಿಸುತ್ತಿದ್ದಾರೆ ಎಂದು ಗ್ರಾಮದ ಮುಖಂಡರಾದ ರಾಮಲಿಂಗೇಗೌಡ, ಮುತ್ತುರಾಜು, ಗೋಪಾಲಕೃಷ್ಣ, ಪುಟ್ಟಸ್ವಾಮಿ ಆರೋಪಿಸಿದ್ದಾರೆ. ನಮ್ಮ ಗ್ರಾಮವು ಕಾಡಂಚಿನ ಗ್ರಾಮವಾಗಿದ್ದು ಕಾಡುಪ್ರಾಣಿಗಳ ಹಾವಳಿಯಿಂದ ಭಯದ ವಾತಾವರಣ ಇರುತ್ತದೆ. ಮಳೆಗಾಲದಲ್ಲಿ ರಸ್ತೆಯೆಲ್ಲಾ ಕೆಸರು ಗದ್ದೆಯಂತಾಗಿ ಶಾಲಾ ಮಕ್ಕಳಿಗೆ ಹಾಗೂ ಬೈಕ್ ಕಾರುಗಳು ಓಡಾಡಲು ತೊಂದರೆಯಾಗುತ್ತಿದೆ. ಆದ್ದರಿಂದ ನಮಗೆ ಕಾಂಕ್ರೀಟ್ ರಸ್ತೆ ನಿರ್ಮಾಣವಾಗಬೇಕು ಎಂದು ಮಾತನಾಡಿದರು. ಇದಕ್ಕೆ ಪ್ರತಿಯಾಗಿ ನಮ್ಮ ವ್ಯವಸಾಯದ ಜಮೀನುಗಳಲ್ಲಿ ಗ್ರಾಮಕ್ಕೆ ರಸ್ತೆ ಸಂಪರ್ಕ ಮಾಡಿಕೊಂಡಿದ್ದೇವೆ. ಪಂಚಾಯಿತಿಯಿಂದ ಕಾಂಕ್ರೀಟ್ ರಸ್ತೆ ಸಂಪರ್ಕ ಮಾಡಬೇಕಾದರೆ ನಮಗೆ ಸರ್ಕಾರದಿಂದ ಪರಿಹಾರ ನೀಡಿ ಎಂದು ಅಪ್ಪಾಜಿ ಮತ್ತು ಸಿದ್ದರಾಜು ಮಾತನಾಡಿದರು. ಎರಡು ಕಡೆಯ ವಾದ ವಿವಾದಗಳನ್ನು ಆಲಿಸಿದ ಕಂದಾಯ ಇಲಾಖೆ ಗ್ರಾಮ ಲೆಕ್ಕಾಧಿಕಾರಿ ರಮೇಶ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಂಗಾರಯ್ಯ ಮಾತನಾಡಿ, ನಿಮ್ಮ ಮನವಿಯನ್ನು ನಾವುಗಳು ಮಾನ್ಯ ತಹಸೀಲ್ದಾರರಿಗೆ ಮನವಿ ಮಾಡುವುದಾಗಿ ತಿಳಿಸಿದರು. ಅಲ್ಲಿಯವರೆಗೂ ಗ್ರಾಮದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ Sathanur police sub inspector Harish ಮುನ್ನೆಚ್ಚರಿಕೆ ನೀಡಿದರು. ಅಚ್ಚಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸತೀಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಂಜೇಶ್, ಮುನಿಸಿದ್ದೇಗೌಡ, ಹೊಂಗಾಣಿದೊಡ್ಡಿ ರವಿ ಸೇರಿದಂತೆ ಹಲವು ಗ್ರಾಮಸ್ಥರು ಹಾಜರಿದ್ದರು.
ಯಾರು ಕರ್ಕೊಂಡ್
ಅವತ್ತು ಫೋನ್ ಮಾಡಿದಾಗ, ಇರಪ್ಪ ಇರಪ್ಪ, ಅವತ್ತು ಫೋನ್ ಮಾಡಿದಾಗ ಸರ್ ನಾನೇನೋ ಪರ್ಸನಲ್ ಕೇಳಿದಾಗ ಈ ಥರ ಮಾಡಿದ್ದೀರಿ, ಜಮೀನು ಕೊಡುವಂತ ಬಂದಿದ್ದಂಗೆ ಇದುವರೆಗೂ ನಾನು ಜಮೀನು ಕೊಡ್ತೀನಿ ಅಂತ ಬಾ ಅಂತ ಕರೀಲಿಲ್ಲ.
ಅದೇ ಅದನ್ನ ಹೇಳೋರು ಯಾರು ಹೇಳಪ್ಪ.
ಕೇಳಿ,
ಯಾರು? ನಾನ್ ಬಂದಿದ್ನಾ?
ನಾನು ಬಂದಿದ್ದೆ, ಅವೆಲ್ಲ ಕತೆ ಬೇಡ.
ಹೇಳ, ಯಾರು ಫೋನ್ ಮಾಡ್ಕೊಂಡವ್ರು ಹೇಳಲ್ಲ. ಒಂದು ದುಡ್ಡು ಕೊಟ್ಟಿದ್ದೀನಿ, ಜಮೀನ್ ಕೊಟ್ಟಿದ್ಯಾ, ಅದ್ರದ್ದು ಹಾಕಿದ್ಯಾ? ಹಾ
ಹೇಳ್ದಲ್ಲಪ್ಪ ನೀನು, ನಾನು ಬಂದಿದ್ದಂತ ನಾ ಕರೀಲಿಲ್ಲ ನಿನ್ನ ಬಾ ಅಂತ.
ಸರ್, ನಾನು ಇದೇ ರೋಡ್ ತೀರ್ಮಾನ ಮಾಡಕ್ ಬಂದಾಗ ಈ ಜಮೀನ್ ಕೊಟ್ಬಿಡ್ತೀನಿ ಅಂತಂದಾಗ ಆಯ್ತು ಅಂತ ನಾವು ಹೇಳಿದ್ದು. ಕೇಳಿ, ಅವನೇನು ಯಾವ ಇದ್ ಮಾಡ್ತಾನೋ ಕರೆದು ಅದೇ ಮನೆ ಪೂರ್ತಿ ಮಾಡಿದ್ದು.
ಎಲ್ಲ ಉಲ್ಟಾ ಸೀದಾ ಮಾತಾಡ್ತಾರೆ.
ಅವರು ಅದನ್ನ ಸೃಷ್ಟಿಸ್ಕೊಂಡ್ರು ಅಷ್ಟೇ. ಅದನ್ನ ಹೆಂಗಾರ ಸೃಷ್ಟಿಸ್ಕೊಂಡ್ರು
ನಡಿಯ, 4 ಲಕ್ಷ ಲಾಸ್ ಮಾಡ್ಕೊಂಡು ಕೊಡ್ತೀನಿ ನಡಿಯ. 4 ಲಕ್ಷ
ನೋಡಿ. ನೋಡಿ, ಅದು 4 ಲಕ್ಷ, ಅದು 6 ಲಕ್ಷನೋ. ಹಾ, ಅದು ಹಣೆ ಪಡೋದು, ಅದು ವ್ಯಾಪಾರ ವ್ಯಾಪಾರ ಹಣೆ ಪಡೋದು.
ಊರಿಗೆ ಉಳಿ
ಒಂದೊಂದ್ಸರಿ ಸರ್, ಒಂದೊಂದು ಒಂದೊಂದು ನ್ಯಾಯಗಳು ಸ್ಟಾರ್ಟ್ ಆಯ್ತಂತ.
ಆ ರೋಡ್ ಒಂದು ಹೇಳಿ ಆಯ್ತಾ, ಅದು ಅಷ್ಟಿಗೆ ಎಷ್ಟೇ ಅಷ್ಟಿಗೆ ಮಾತಾಡ್ಬೇಕೇ ಹೊರ್ತು.
ಈ ದಿನ ಕಾರಾಗಿ ತಿಮ್ಮೇಗೌಡನ ದೊಡ್ಡಿನಲ್ಲಿ ನಮ್ಮ ಆರಕ್ಷಕ ಉಪನಿರೀಕ್ಷಕರು ಮತ್ತು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಗಳು, ನಮ್ಮ ಅಧ್ಯಕ್ಷರು, ಎಲ್ಲ ಪಂಚಾಯಿತಿಯ ಎಲ್ಲ ಪದಾಧಿಕಾರಿಗಳು ಇವತ್ತು ಏನು ಇಲ್ಲಿ ಸೇರಿದ್ವಿ. ಈ ರಸ್ತೆ ಬಗ್ಗೆ ಏನು ನಕಾಶೆ ರಸ್ತೆ ಇಲ್ಲದೇ ಇರೋದ್ರಿಂದ, ಸ್ವಂತ ಜಮೀನಲ್ಲಿ ಇರೋದ್ರಿಂದ ಇದನ್ನು ಸರ್ವೆಗೆ ಬರೆದು ನಕಾಶೆ ರಸ್ತೆ ಇದೆಯಾ ಏನು ಅಂತ ಅಂದ್ಬಿಟ್ಟು ಹದ್ಬಸ್ತನ್ನು ಗುರುತಿಸಿ ಆನಂತರ ಅಕ್ವಿಜೇಷನ್ಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಇವತ್ತು ಇಲ್ಲಿ ಎಲ್ಲರೂ ಸೇರಿದ್ದು ತೀರ್ಮಾನ ಆಗಿದೆ. ಆ ಪ್ರಕಾರ ನಾವು ಗ್ರಾಮ ಪಂಚಾಯಿತಿಯಿಂದ ಮಾನ್ಯ ತಹಶೀಲ್ದಾರ್ ಅವರಿಗೆ ರಿಪೋರ್ಟ್ ಕೊಡ್ತೀವಿ. ಮತ್ತು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ರಿಪೋರ್ಟ್ ಕೊಡ್ತಾರೆ. ನಾವೆಲ್ಲ ರಿಪೋರ್ಟ್ ಕೊಟ್ಟು ಈ ರಸ್ತೆ ಇಲ್ಲಿ ಏನು ಆಗಬೇಕು, ಅದಕ್ಕೆ ಮುಂದಿನ ದಿನದಲ್ಲಿ ಕ್ರಮ ವಹಿಸಿ ಏನು ಡಾಂಬರೀಕರಣ ಆಗ್ಬೋದೋ ಇಲ್ಲ CC road ಮಾಡಿಸೋದೋ, ಇದಕ್ಕೆ ಸಂಬಂಧಪಟ್ಟಂಗೆ ಕ್ರಮ ವಹಿಸಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ತೀರ್ಮಾನ ಆಗಿದೆ.
Praja Bharatha ನ್ಯೂಸ್, ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.